ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಮತ್ತು ದೃಷ್ಟಿಯ ಮದುವೆಗೆ ವೇದಿಕೆ ಸಿದ್ಧಗೊಳ್ಳುವುದ್ರ ಜೊತೆಗೆ ಶರುವಿನ ಮುಖವಾಡ ಕೂಡ ಬಟಾಬೈಲಾಗುವ ಸಮಯ ಬಂದದ. ಹಾಗಿದ್ರೆ ಶರುವಿಗೆ ಆಪದ್ ಬಾಂಧವರಾಗಿ ಯಾರಾದರೂ ಎಂಟ್ರಿ ಕೊಟ್ರ ಏನು ಕಥ? ಅಲ್ಲಿ ಇಂಪನ ಮತ್ತು ತಿಲಕಿಬ್ರು ಕೂಡ ಸಿಕ್ಕಿಬಿದ್ರ ದತ್ತ ಕೈಗೆ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಕೈಯಲ್ಲಿ ಲೆಟರ್ ಇದೆ. Because ಇಲ್ಲಿ ಶರುನ ಇಲ್ಲಿ ಏನಾದರೂ ರೂಮಲ್ಲಿ ಏನಾದರೂ ಬರ್ದಿರ್ಬೋದು ಅಂತ ಹೇಳಿ ದತ್ತಾಬಾಯಿನ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ದತ್ತ, ಈ ರೀತಿ ನಿನಗೆ ಮೋಸ ಆಗುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ ದತ್ತು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ, ನಾಟಕ ಮಾಡ್ತಿದ್ದಾಳೆ. ಜೊತೆಗೆ ಲೆಟರನ್ನು ಹುಡ್ಕೋ ರೀತಿ ಹುಡುಕಿ ಫೈನಲಿ ತಾನೇ ಇಟ್ಟಿರ್ತಕ್ಕಂಥ ಆ ಒಂದು ಲೆಟರನ್ನು ತಗೊಂಡಿದ್ದೆ. ಈ ಕಡೆ ಲೆಟರ್ ಬರ್ದಿಟ್ಟಿದ್ದಾಳೆ ನೋಡು ಇಂಪನ ಅಂತ ಹೇಳಿ ಲೆಟರ್ ಕೊಡ್ತಾಳೆ. Because ಅಲ್ಲಿ ಏನಾದರೂ ದೃಷ್ಟಿ ಹೇಳ್ಬಿಟ್ಟಿದ್ದಿದ್ರೆ ಖಂಡಿತ ಅವಳ ಪ್ಲ್ಯಾನ್ ಫ್ಲಾಪ್ ಆಗ್ತಿತ್ತು. ಅದೇ ಕಾರಣಕ್ಕೆ ಇಲ್ಲಿ ದತ್ತಾಬಾಯಿನ ರೂಮಿಗೆ ಕರ್ಕೊಂಡು ಬಂದು ಲೆಟರ್ ಸಿಗೋ ಹಾಗೆ ಮಾಡ್ತಾಳೆ. ಆ ಒಂದು ಲೆಟರ್ನ ತೊಗೊಂಡು ಹೋಗಿ ದತ್ತಾಬಾಯಿ ನನಗೊಂದು ಲೆಟರ್ ಸಿಕ್ಕಿದೆ, ಎಲ್ಲರೂ ಮುಂದೆ ಅದನ್ನು ಓದಬೇಕು ಅಂದ್ಕೊಂಡಿದ್ದೀನಿ ಇಂಪನ ಬರ್ದಿರೋದು ಅಂತ ಹೇಳಿ ಆ ಒಂದು ಲೆಟರನ್ನು ಓದೋಕೆ ಶುರು ಮಾಡ್ತಾರೆ. ಆ ಒಂದು ಲೆಟರಲ್ಲಿ ಇಲ್ಲಿ ನನಗೆ ರೌಡಿನ ಮದುವೆ ಆಗೋದು ಇಷ್ಟ ಇಲ್ಲ, ನನ್ನ ರೌಡಿ ಮಕ್ಕಳಿಗೆ ಮ ಅಮ್ಮ ಆಗೋದು ಕೂಡ ಇಷ್ಟ ಇಲ್ಲ, ಅಂತ ಒಂದು ಜೀವನ ಕೂಡ ನನಗೆ ಬೇಡ. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನನಗೆ ಅವನಂದರೆ ಇಷ್ಟ ಇರಲಿಲ್ಲ, ಆದರೆ ನಾನು ಇಷ್ಟ ಇಲ್ಲ ಅಂತ ಹೇಳೋಕ್ಕೂ ಮುನ್ನಾನೆ ಇಲ್ಲಿ ಅವರಮ್ಮ ನಮ್ಮಪ್ಪ ಅಮ್ಮ ಎಲ್ಲರೂ ಕೂಡ ಮದುವೆಗೆ ಮಾತನಾಡ್ಬಿಟ್ಟಿದ್ರು. ಆದರೆ ನನ್ನ ಅಪ್ಪಂಗೆ ಮೊದಲೇ ಹಾರ್ಟ್ ಅಟ್ಯಾಕ್ ಆಗಿದ್ರಿಂದಾಗಿ ನಾನು ಆ ಒಂದು ವಿಷಯನ ಅಲ್ಲೇ ಹೇಳೋಕ್ಕಾಗಲಿಲ್ಲ. ಹಾಗೆ ಈ ಒಂದು ಕೋಟೆಯಿಂದ ತಪ್ಪಿಸ್ಕೊಂಡು ಹೋಗೋದು ಕೂಡ ನಂಗೆ ತುಂಬಾ ಕಷ್ಟ ಆಗಿತ್ತು. ಇಂಥ ರೌಡಿನ ಮದುವೆ ಆಗೋಕ್ಕಿಂತ ನಿಜವಾಗ್ಲೂ ಸಾಯೋದೇ ಒಳ್ಳೆಯದು ಅಂತ ಅಂದ್ಕೊಂಡೆ. ಜೊತೆಗೆ ನಾನು ತಿಲಕ್ನ ಮೂರು ವರ್ಷದಿಂದ ಪ್ರೀತಿ ಮಾಡ್ತಿದ್ದೆ, ಹಾಗೆ ಅವನ್ನೇ ಮದುವೆ ಆಗಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ಆದರೆ ನನ್ನ ಪ್ರೀತಿ ಬಗ್ಗೆ ನನ್ನ ಅಪ್ಪ ಅಮ್ಮನ ಹತ್ರ ಹೇಳೋ ಧೈರ್ಯ ಸಾಕಾಗಲಿಲ್ಲ. ಅದ್ರ ನಡುವೆ ಈ ಮದುವೆ ಫಿಕ್ಸ್ ಆಗೋಯ್ತು. ತುಂಬ ಬಾರಿ ಹೇಳಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಆದರೆ ಅಲ್ಲಿವರೆಗೂ ನಾನು ಸರ್ವೈವ್ ಆಗಬೇಕಿತ್ತು. Because ಮದುವೆ ದಿನಾನೇ ಹೊರಗಡೆ ಹೋಗೋದು ತುಂಬಾ ಸುಲಭ ಅಂತ ಅಂದ್ಕೊಂಡೆ. ಯಾಕಂದರೆ ಎಲ್ಲರೂ ಕೂಡ ಒಂದೊಂದು ವಿಷಯದಲ್ಲಿ ಎಂಗೇಜ್ ಆಗಿರ್ತಿದ್ರು. ಆ ಒಂದು ಟೈಮಲ್ಲಿ ನಾನು ಮದುವೆ ಮನೇಲಿ ಎಸ್ಕೇಪ್ ಆಗ್ಬೋದು ಅಂದ್ಕೊಂಡು ಮದುವೆ ದಿನದ ತನಕ ವೆಯ್ಟ್ ಮಾಡಿದೆ. ಅದೇ ಕಾರಣಕ್ಕೆ ನಾನು ಅವ್ರ ಜೊತೆ ಚೆನ್ನಾಗಿರುವ ಹಾಗೆ ಪ್ರೀತಿಸೋ ಹಾಗೆ ನಟನೆ ಮಾಡಿದೆ. ನನಗೆ ಯಾವುದೇ ರೀತಿ ಪ್ರೀತಿ ಇಲ್ಲ ರೌಡಿ ಮೇಲೆ ಅಂತ ಹೇಳಿ ಪತ್ರನ ಬರೆದಿಟ್ಟಿರ್ತಾಳೆ. ಈ ಒಂದು ರೌಡಿ ಅಂತ ಕೇಳಿದ ನೋಡೇ ದತ್ತಾಬಾಯಿಗೆ ತುಂಬಾ ಕೋಪ ಬಂದಿತ್ತು. ಅದರಲ್ಲೂ ಕೂಡ ಮುಂದುವರೆದ ದೃಷ್ಟಿ ಅನ್ನೋ ಪದನ ಶುರು ಆಗುತ್ತೆ. ಕೇಳ್ತಿದ್ದಾಗೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ದೃಷ್ಟಿ ಇಲ್ಲದೆ ಇದ್ದಿದ್ರೆ ಖಂಡಿತ ನಾನು ಇಲ್ಲಿಂದ ಎಸ್ಕೇಪ್ ಆಗೋಕೆ ಆಗ್ತಿರ್ಲಿಲ್ಲ. ದೃಷ್ಟಿ ತುಂಬಾ ಸಹಾಯ ಮಾಡಿದಾಳೆ. Thank you ದೃಷ್ಟಿ, ನಿನ್ನ ಒಂದು ಋಣನ ಯಾವುದೇ ಕಾರಣಕ್ಕೂ ಕೂಡ ನಾವು ಮರೆಯೋಕ್ಕಾಗೋದಿಲ್ಲ. ಅವತ್ತಿಂದ ಇವತ್ತಿನ ತನಕ ದೃಷ್ಟಿನೇ ನನಗೆ ಸಹಾಯ ಮಾಡಿದ್ದು. ದೃಷ್ಟಿ ತುಂಬಾ ಮೃದು ಸ್ವಭಾವದ ಮನಸ್ಸಿನವಳು. ಅದು ಹೇಗೆ ಇಂಥ ರಕ್ಕಸನ ಜೊತೆ ಇದ್ದಾರೋ ಅಂತ ಹೇಳೋಕ್ಕಾಗೋದಿಲ್ಲ. ನಿಜವಾಗ್ಲೂ ಅವಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಪತ್ರನ ಬರೆದಿರ್ತಾರೆ. ಇದರಿಂದಾಗಿ ದೃಷ್ಟಿಗೆ ಶಾಕ್ ಆಗುತ್ತೆ. ತಾನು ಏನೂ ಮಾಡಿಲ್ಲ ಅಂತ ಹೇಳೋಕೆ ಮುಂದೆ ಹಾಕ್ತಿರ್ತಾಳೆ. ಅಷ್ಟರಲ್ಲಿ ಬಜರಂಗಿಗೆ ಕಾಲ್ ಬರುತ್ತೆ.
Because ಆ ಕಡೆ ಇಂಪನ ಮತ್ತು ತಿಲಕ್ ಇಬ್ಬರು ಕೂಡ ಎಸ್ಕೇಪ್ ಆಗಿ ಹೋಗೋಕೆ ನೋಡ್ತಿರ್ತಾರೆ. ಅಷ್ಟರಲ್ಲಿ ದತ್ತ ಆ ಕಡೆಯವ್ರು ಬಂದಿದ್ದೆ ಅವರನ್ನ ಲಾಕ್ ಮಾಡಿ ಬ್ಲಾಕ್ ಮಾಡಿದ್ದಾರೆ. ಈ ಕಡೆ ಆ ವಿಷಯ ಗೊತ್ತಾಗ್ತಿದ್ದಾಗೆ ಬಜರಂಗಿ ನಮ್ಮ ಕಡೆಯವರು ಇಂಪನ ಮತ್ತು ತಿಲಕ್ನ ಹಿಡ್ದಾಕಿ ಕಟ್ಟಾಕಿದಾರಂತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ದತ್ತ ಅಲ್ಲಿಂದ ಬಜರಂಗಿ ಜೊತೆ ಹೊರಟೆ ಬಿಡ್ತಾರೆ. ಈ ಕಡೆ ಶರುಗೆ ಭಯ ಶುರುವಾಗಿದೆ. Because ಸಿಕ್ಕಿ ಬಿದ್ರ ಏನಪ್ಪ ಮಾಡೋದು, ಈ ಪ್ಲ್ಯಾನ್ ನನ್ನಲ್ಲಿ ಇರಲಿಲ್ವಲ್ಲ, ಪ್ಲ್ಯಾನ್ ಉಲ್ಟಾ ಹೊಡಿತಾ, ಅವಳಿಗೆ ತಪ್ಪಿಸ್ಕೊಂಡು ಹೋಗೋಕ್ಕೂ ಕೂಡ ಅಷ್ಟು ಆಗಲಿಲ್ವ, ಏನು ಮಾಡಲಿ ನಾನು ಅಂತ ತಲೆ ಕೆಡಿಸ್ಕೊಂಡಿದ್ರೆ ಅಲ್ಲಿಗೆ ಹೇಮಾ ಮತ್ತು ನೇತ್ರ ಇಬ್ಬರು ಕೂಡ ಬರ್ತಾರೆ. ಏನಪ್ಪ ಇದು, ಏನೋ ಮಾಡ್ತೀನಿ ಬೀಗ್ತೀನಿ ಅಂತಿದ್ದೆ, ಇವತ್ತು ನಿನ್ನ ಜೊತೆ ಸೇರಿಕೊಂಡು ನಾನು ಕೂಡ ಸಿಕ್ಕಾಕೊಳ್ಳೋ ಹಾಗಾಗಿದೆ ಅಂತ ಹೇಮಾ ಹೇಳಿದ್ರೆ, ಏನು ಸಿಸ್ ನೀನು ಏನು ದಿದ್ದೆ, ನೀನು ಗೊತ್ತಾಗ್ಲಿಲ್ವಾ, ಈ ರೀತಿ ಪ್ಲ್ಯಾನ್ ಫ್ಲಾಪ್ ಆಗೋಯ್ತಾ ನಿಂದು, ನಿಜವಾಗ್ಲೂ ಕೂಡ ಬ್ರೋ ಗೊತ್ತಾದರೆ ಸುಮ್ಮನೆ ಬಿಡ್ತಾನೆ, ಹಾಗಿದ್ರೆ ಮುಗೀತು ನಮ್ಮ ಕತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದರಲ್ಲೂ ನೀನೇ ತುಂಬ ಡೇಂಜರ್, ಯಾಕಂದರೆ ನೀನೇ ಇದೆಲ್ಲಾನು ಕೂಡ ಮಾಡಿರೋದು ಅಂತ ಇಂಪನ ಸಿಕ್ಬಿದ್ರೆ ಹೇಳದೆ ಇರ್ತಾಳೆ, ಖಂಡಿತ ಹೇಳೇ ಹೇಳ್ತಾಳೆ ಅಂತ ಹೇಳ್ತಿದ್ರೆ ಈ ಕಡೆ ಶರು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಿಮ್ಮನ್ನ ಇದಕ್ಕೆ ಹೇಳೋದು ಹೆದರ್ಕೊಂಡು ಕೂತಿರ್ತೀರಾ ಅಂತ, ಅದಕ್ಕೆ ನಾನು ನಿಮ್ಮನ್ನು ಯಾವುದೇ ಕಾರಣಕ್ಕೂ ನನ್ನ ಪ್ಲ್ಯಾನಲ್ಲಿ ಸೇರಿಸ್ಕೊಡೋದಿಲ್ಲ, ಇಲ್ಲ ಅಂದಿದ್ರೆ ಇಲ್ಲಿ ತನಕ ನನ್ನ ಪ್ಲ್ಯಾನ್ ಬರ್ತಾನೆ ಇರಲಿಲ್ಲ, ನೀವಿಲ್ಲಿಂದ ಹೊರಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಏನಪ್ಪ ಮಾಡೋದು ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ರೆ ಅಲ್ಲಿ ಬಜರಂಗಿ ಇಂಪನ ಮತ್ತು ತಿಲಕನ್ನ ಹುಡ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ನಾನು ಹೇಳಿದೆ ಬೇಡ ಅಂತ, ಟೈಮ್ ನೋಡೋಣ ಅಂದರೆ ನೀನೇ ತಾನೇ ಅರ್ಜೆಂಟ್ ಮಾಡಿ ಇಷ್ಟೆಲ್ಲ ಮಾಡಿಕೊಂಡೆ ಅಂತ ಹೇಳ್ತಿದ್ರೆ, ಏನು ಇಂಪನ ಇಷ್ಟೊತ್ತು ಹೊಗಳುತ್ತಿದ್ದೆ ಈಗ ಬೈತಿದ್ಯಾ ಅಂದಾಗ ಇನ್ನೇನು ಮಾಡಲಿ, ನಾವು ಹೇಗಾದರೂ ಸಿಕ್ಕಾಕೊಳ್ಳಿ, ಆದರೆ ನನ್ನ ಮಗುಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಿದ್ರೆ ನಾನೇನು ಮಾಡಲಿ, ನನಗೂ ಕೂಡ ಇಷ್ಟನಾ, ನಾನು ಕೂಡ ಬಚಾವಾಗಬೇಕು, ಬಚಾವಾಗಿ ಇಲ್ಲಿಂದ ನಾವು ಹೋಗಬೇಕು ಅನ್ನೋದೇ ನನಗೂ ಆಸೆ ಇರೋದು, ಆದರೆ ಕಟ್ಟಾಕಿದಾರಲ್ಲ ಏನು ಮಾಡಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದತ್ತಾಬಾಯಿ ಬಂದೇ ಬಿಡ್ತಾರೆ. ಅಲ್ಲಿ ನೋಡಿ ಶಾಕ್ ಆಗ್ತಿದ್ದಾರೆ. Because ಅಲ್ಲಿ ಇಂಪನಾನು ಇಲ್ಲ, ಇಂಪನ ಲವರ್ ಕೂಡ ಇಲ್ಲ. ಹಾಗಾದ್ರೆ ರೌಡಿಗಳೆಲ್ಲ ಹೊಡೆಸ್ಕೊಂಡು ಕೆಳಗಡೆ ಬಿದ್ದಿದ್ದಾರೆ, ಏನಾಯಿತು ಏನು ಅಂತ ಕೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕಿರೋನು ಬಂದು ಅವರನ್ನ ಬಿಡಿಸ್ಕೊಂಡು ನಮ್ಮನ್ನೆಲ್ಲ ಹೊಡೆದಾಕಿ ಹೋಗ್ಬಿಟ್ಟ. ಅವನು ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದ, ಜೊತೆಗೆ ನಿಮಗೆ ಕಾಲ್ ಮಾಡೋಣ ಅಂದ್ಕೊಂಡ್ರೆ ಫೋನು ಕೂಡ ಎತ್ಕೊಂಡು ಹೋಗ್ಬಿಟ್ರ ಅಂತ ಹೇಳ್ತಾರೆ. ಈ ಕಡೆ ಮುಸ್ಕು ಹಾಕಿದ ಮಾಸ್ಕ್ ಹಾಕಿದ ವ್ಯಕ್ತಿ ಬಂದಿದ್ದೆ ಅವರಿಬ್ರಿಗೆ ಸಹಾಯ ಮಾಡಿ ಬಿಡಿಸಿ ಮುಂಬೈ ಟ್ರೈನ್ ಹತ್ತಿಸಿ ಕಳಿಸಿರ್ತಾರೆ. ನಂತರ ಈ ಕಡೆ ದೃಷ್ಟಿ ಅವರ ಅಮ್ಮ ಬರ್ತಿದ್ದಾಗೆ, ಅಮ್ಮ ನಾನು ತಪ್ಪು ಮಾಡಿಲ್ಲ ಅಮ್ಮ, ಇಂಪನ ಅವರು ಹೊಟ್ಟೆ ನೋವುತ್ತಿದೆ ಅಂತ ಹೇಳಿದ್ರು. ನಾನು ಸಾಹೇಬ್ರಿಗೆ ಹೇಳೋಣ, ಡಾಕ್ಟರ್ ಕರೆಸ್ತಾರೆ ಅಂತ ಹೇಳಿದೆ, ಬಟ್ ನಾನು ಸತ್ತು ಹೋಗ್ಬಿಡ್ತೀನಿ, ಹೋಗಲೇಬೇಕು ಹಾಸ್ಪಿಟಲ್ಗೆ ಅಂದಾಗ ನಾನು ಏನೂ ಮಾಡೋಕ್ಕಾಗದೆ ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ನಿಜ ಹೇಳಬೇಕು ಅಂದರೆ ಅಂಥವ್ರು ಸಾಹುಕಾರಗಲ್ಲ, ಸಾಹುಕಾರಿಗೆ ನಾನು ಅರ್ಥ ಮಾಡಿಸ್ಬೇಕು, ಸಾಹುಕಾರ ಜೀವನದಲ್ಲಿ ಇದೇನಾಗಿದೆಯೋ ಅದು ಒಳ್ಳೇದಕ್ಕೆ ಆಗಿದೆ ಅನ್ನೋದನ್ನು ಅಂತ ಹೇಳ್ತಿದ್ರೆ, ಖಂಡಿತ ಮಗಳೇ ನಾನು ನಿನ್ನನ್ನು ನಂಬ್ತೀನಿ, ನನಗೆ ಗೊತ್ತಿದೆ ನೀನು ಕಷಾಯ ತಗೊಂಡು ಹೋಗಿದ್ದು, ನನ್ನ ಮಗಳು ಏನು ಅಂತ ಗೊತ್ತಿದೆ, ಅವಳು ಯಾವತ್ತೂ ಕೂಡ ಸಾಹುಕಾರಕ್ಕಾಗಲಿ ಯಾರಿಗೂ ದ್ರೋಹ ಬಗೆಯೋಳಲ್ಲ ಅಂತ ಹೇಳ್ತಾರೆ. ಅತ್ತ ಕಡೆ ಹಬ್ಬಕ್ಕ ಕ್ಷಮೆ ಕೇಳ್ತಿದ್ದಾರೆ ಬಂದಿರೋ ಜನರಿಗೆ, ಈ ಮದುವೆ ನಡೀತಾ ಇಲ್ಲ, ದಯವಿಟ್ಟು ನಮ್ಗೆ ಈ ರೀತಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮಿಸಿ, ಊಟ ಮಾಡ್ಕೊಂಡು ಹೋಗಿ ಅಂದ ತಕ್ಷಣ ಎಲ್ಲ ಕೂಡ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಕರುಣಮಾದ, ನಾವು ಏನು ತಪ್ಪು ಮಾಡಿದಿರಿ, ಅಮ್ಮವ್ರೆ, ನಮ್ಮದಿಂದ ಏನೂ ಕೂಡ ತಪ್ಪಾಗಿಲ್ವಲ್ಲ ಅಂದಾಗ ಯಾಕೆ ಆಗಿದೆ? ನಿಜ ಹೇಳಬೇಕು ಅಂದರೆ ಇವತ್ತು ನನ್ನ ಮಗ ಪ್ರೀತಿಯಿಂದ ಒಪ್ಪಿ ಮದುವೆ ಆಗ್ತಿದ್ದ, ಆದರೆ ಇವತ್ತು ಅವನ ಮದುವೆ ನಿಂತೋಗಿ ಅವಮಾನ ಆಗಿದೆ. ಇದನ್ನು ಹೇಗೆ ಸ್ವೀಕರಿಸ್ತಾನೆ? ಇದಕ್ಕೆಲ್ಲ ನಾನೇ ಕಾರಣ ಆದ. ನಿಜ ಹೇಳಬೇಕು ಅಂದರೆ ಅವಳನ್ನು ನೋಡಿ ನನ್ನ ಮಗಂಗೆ ತಂದ್ಕೋಬೇಕು ಅಂತ ಹೇಳಿ ಪ್ರಸ್ತಾಪ ಇಟ್ಟು ಅವಳನ್ನು ಕರ್ಕೊಂಡು ಬಂದಿದ್ದು ನಾನೇ ಅಲ್ವಾ ಅಂತ ಹೇಳ್ತಿದ್ರೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅಮ್ಮವ್ರೆ, ಈ ರೀತಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಿಜ ಹೇಳಬೇಕು ಅಂದರೆ ನೀವು ಹುಡುಗಿನ ಒಂದು ಮಾತು ಕೇಳು ಅಂತ ಹೇಳಿದರೆ ನಾನು ನನ್ನ ಮಗಳು ನನ್ನ ಮಾತನ್ನು ಮೀರೋದಿಲ್ಲ ಅಂತ ಹೇಳಿ ಕೇಳಿದೆ ಈ ಮದುವೆಗೆ ಒಪ್ಪಿಗೆ ಕೊಟ್ಬಿಟ್ಟ ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪ ಅಮ್ಮ ಇಬ್ಬರು ಕೂಡ ಕ್ಷಮಿಸಿ ಅಂತ ಕೇಳ್ಕೊತಾರೆ ಇಂಪನ ತಂದೆ ತಾಯಿ. ನಂತರ ಇಂಪನ ಅಮ್ಮ ದತ್ತ ಸಾವುಕಾರು ಹೋಗಿದ್ದಾರೆ, ನನ್ನ ಮಗಳಿಗೆ ಏನಾಗುತ್ತೋ ಅಂದಾಗ ಏನು ಬೇಕಿದ್ರೂ ಆಗಲಿ, ನಮಗೆ ಈ ರೀತಿ ದ್ರೋಹ ಮಾಡ್ದವಳು ಕತೆನ ಬೇಕಾದರೆ ಮುಗಿಸ್ಲಿ ಅಂತ ಹೇಳ್ಬಿಡ್ತಾರೆ. ತದನಂತರ ಇಲ್ಲಿ ಶರುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಅವಳಿಗೊಂದು ಮೆಸೇಜ್ ಬರುತ್ತೆ. ಅಷ್ಟರಲ್ಲಿ ಆ ಮೆಸೇಜ್ ನೋಡ್ತಿದ್ದಾಗೇನೆ ಇಲ್ಲಿ ಅವರ ತಂಗಿರು ಕೂಡ ಬಂದಿದ್ದಾಗೆ ಬರ್ತಾರೆ. ಈ ಕಡೆ ಹೇಮಾ ಅಂತೂ ನಾನಂತೂ ಯಾಡ್ತಲ್ಲಿಲ್ಲ ಅಪ್ಪ, ನಾನು ಹೋಗಿ ಹೋಗಿ ಕೊನೇಲಿ ಸೇರಿಸ್ಕೊಂಡ್ರಲ್ಲ ನೀವು, ನಿನ್ನಿಂದಾನೇ ನೇತ್ರ ಇಷ್ಟೆಲ್ಲ ಆಗಿದ್ದು ಅಂತ ನೇತ್ರ ಮೇಲೆ ರೇಗ್ತಿದ್ದಾರೆ. ನಾನೇನಿಲ್ಲ, ನಾನು ನೀನು ಅನ್ಕೊಂಡಾಗೆ ಇನ್ನೋಸೆಂಟ್, ನನಗೇನೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ನಾನು ತಪ್ಪಿಸ್ಕೊಂಡ್ಬಿಡ್ತೀನಿ ಅಂತ ಹೇಮಾ ಹೇಳ್ತಿದ್ದಾರೆ. ನಂತರ ಶರು ಅಕ್ಕ ಏನು ಮೆಸೇಜ್, ಆ ಮೆಸೇಜ್ ನೋಡಿ ಇಷ್ಟೊಂದು ಗಾಬರಿ ಆಗ್ತಿದೆಯಲ್ಲ, ಏನು ನಿನ್ನ ಕತೆ ಮುಗೀತಾ, ಹಾಗಿದ್ರೆ ಎಲ್ಲ ಕೂಡ ಬ್ರೋಗೆ ಗೊತ್ತಾಗಿ ಹೋಯ್ತಾ ಅಂತ ಹೇಳ್ತಿದ್ರೆ ಇಲ್ಲ ಅಂತ ಹೇಳಿ ಮೆಸೇಜ್ ಓದ್ತಾರೆ. ಆ ಒಂದು ಮೆಸೇಜಲ್ಲಿ ನೀನು ಏನು ಮಾಡ್ತಿದ್ದೆ ಎಂತೂ ನಿನ್ನ ಎಲ್ಲ ಪ್ಲ್ಯಾನ್ ಕೂಡ ನನಗೆ ಗೊತ್ತಿದೆ, ನೀನು ಅಂದ್ಕೊಂಡಾಗೆ ಇಂಪನ ಮತ್ತು ಆ ಹುಡುಗನ ಮುಂಬೈ ಕಳಿಸಿದ್ದೀನಿ, ಯಾವುದೇ ರೀತಿಲೂ ಕೂಡ ನೀನು ಸಿಕ್ಬೀಳ್ತಾ ಇಲ್ಲ, ನನಗೇನು ಬೇಕೋ ಒಂದಿನ ನೀನು ಎದುರುಗಡೆ ಬಂದು ನಿನಗೆ ಮಾಡಿರೋ ಸಹಾಯಕ್ಕೆ ಎಲ್ಲವನ್ನ ಕೂಡ ಪ್ರತಿಫಲ ತಗೋತೀನಿ ಅಂತ ಹೇಳಿ ಆ ಒಂದು ಮೆಸೇಜ್ ಇರುತ್ತೆ. ಅದನ್ನು ತಂಗಿ ಮುಂದೆ ಹೇಳ್ತಿದ್ದಾಳೆ ಶರು. ಫೈನಲಿ ನಾನು ಅನ್ಕೊಂಡಾಗಾಯಿತು ಅಂತ. ಯಾರದು ಅಂದಾಗ ನನಗೂ ಕೂಡ ಗೊತ್ತಿಲ್ಲ, ಇಷ್ಟು ದಿನ ನನ್ನ ಬಗ್ಗೆ ಗೊತ್ತಿಲ್ಲದೆ ಇರೋರು ಇದ್ದ ಇದ್ದಾರೆ ಅಂತಾನೆ ಅಂದ್ಕೊಂಡಿರಲಿಲ್ಲ, ಆದರೆ ಈಗ ಯಾರೋ ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ, ಅವ್ರು ಯಾರು ಅನ್ನೋದನ್ನು ನಾನು ತಿಳ್ಕೊಬೇಕು, ಒಂದಿನ ಬರ್ತಾರಂತೆ ನೋಡೋಣ ಅಂತ ಹೇಳ್ತಿದ್ದಾರೆ. ಫೈನಲಿ ದತ್ತಾಬಾಯಿ ಮತ್ತೆ ಮದುವೆ ಚೌಟ್ರಿಗೆ ಬರ್ತಾರೆ. ಈ ಕಡೆ ದೃಷ್ಟಿ ಮಾತನ್ನ ಕೇಳೋಕೆ ರೆಡಿ ಇಲ್ಲ, ನನ್ನ ಬದುಕನ್ನ ಸರ್ವನಾಶ ಮಾಡೋಕೆ ಈ ದೃಷ್ಟಿನೇ ಕಾರಣ, ನನ್ನ ಮೇಲೆ ಸೇಡ್ ಇಟ್ಕೊಂಡು ಬಂದು ನನಗೆ ಹತ್ರ ಆಗಿ ಇಡೀ ನನ್ನ ಬದುಕನ್ನೇ ಸರ್ವನಾಶ ಮಾಡಿದ, ಇವಳನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿದ. ಗನ್ ಇಟ್ಕೊಂಡು ದೃಷ್ಟಿನ ಎಳ್ಕೊಂಡು ಹಸೆಮಣೆ ಮೇಲೆ ಹೋಗಿ ಹಾರ ಹಾಕಿ ಯಾವುದೇ ರೀತಿಯ ಮಂಗಳವಾದ್ಯ ಏನೂ ಕೂಡ ಇಲ್ಲದೆ ಮಂತ್ರಘೋಷ ಇಲ್ಲದೆ ಫೈನಲಿ ತಾಳಿ ಕಟ್ಟೆ ಬಿಡ್ತಾರೆ. ಈ ಕಡೆ ಅಬ್ಬಕ್ಕ ಚೆನ್ನಮ್ಮ ಓಡ್ ಬಂದರು ಮದುವೆನ ತಡೆಯೋಕ್ಕಾಗೋದಿಲ್ಲ, ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡ್ತಿದ್ದಾರೆ, ಇವಳ ಬದುಕನ್ನು ನರಕ ಮಾಡ್ತೀನಿ ಅಂತ. ಹಾಗಿದ್ರೆ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದಾಳೆ ದೃಷ್ಟಿ. ಏನಾಗತ್ತೆ ಮುಂದಿನ ವಿಡಿಯೋವನ್ನು ನೋಡಿ.